ಅಂಬರೀಷಣ್ಣ, ನಿಮ್ಮೂರಲ್ಲಿ ಇನ್ನೂ ನಾಟಿ ದನಗಳು ಭಾಳ ಇದಾವೆ ಹಳ್ಳಿಕಾರು. ಕೂತ್ಕೊಳ್ಳೋಣ ಅಲ್ಲಿ.
ಹಾ, ಇದಾವೆ ಇದಾವೆ ಇದಾವೆ.
ಹಾಂ, ನೋಡಿ ಎಲ್ಲ.
ಇದು ನಮ್ಮೂರಲ್ಲಿ ಏನ್ ಗೊತ್ತಾ ಸರ್, ಎಲ್ಲ ಮಂದಿಗಳು ಮಂದಿಗಳು ಒಂದೊಂದ್ ಮನೆಯಲ್ಲಿ ಹತ್ತು ಇಪ್ಪತ್ತು.
ಹಾಂ ಹಾಂ ಹಾಂ
ಮೊದ್ಲು ನಮ್ ತಾತನ ಕಾಲದಲ್ಲಿ ನಮ್ಮ ಮನೆಗಳಲ್ಲಿ ನಮ್ದೆಲ್ಲ ಒಟ್ಟು ಕುಟುಂಬ ಇತ್ತು.
ಹಾಂ ಹಾಂ
ನಾಲ್ಕೈದು ಕುಟುಂಬಗಳು ಒಟ್ಟಾಗಿ ನಾವು ಜೀವನ ಮಾಡ್ತಾ ಇದ್ದು.
ಹಾಂ ಹಾಂ
ಸೊ ನಮ್ ತಾತ ಅವರೆಲ್ಲ ಏನಾಗಿದ್ರು, ನಮ್ಮ ಅಪ್ಪನವರೆಲ್ಲ ಮಂದಿಗಳು ಕರ್ಕೊಂಡು ಹೋಗೋರು ನಮ್ ತೋಟಗಳ ಇದಕ್ಕೆ, ಯಾವ್ದಕ್ಕೆ, ಕಾಡಿಗೆ, ಹಾ, ಬೆಟ್ಟಗಳಿಗೆ ಗುಡ್ಡಗಳಿಗೆ ಈ ಕಡೆ ಎಲ್ಲವಲ್ಲ ಅವೆಲ್ಲ ಕ ಮಂದಿಗಳು ಕರ್ಕೊಂಡು ಹೋಗೋ.
ಅದೇ ಅದೇ ಬೆಟ್ಟಕ್ಕೆ ಗುಡ್ಡಕ್ಕೆ. ಹಾಂ, ಅದೇ.
ಯಾವ ಮುಜುರಿ ಆಗ್ತಿರ್ಲಿಲ್ಲ ಅವಾಗ.
ಹಾಂ,
ಯಾಕಂದ್ರೆ ಎಲ್ಲ ಒಂದು ನಮ್ದ್ರಲ್ಲಿ ಒಂದು ಅರವತ್ತು ಎಪ್ಪತ್ತು ಮಂದೆ ಇತ್ತು.
ಮಂದೆಗಳು ಇರ್ತಿದ್ವು ಅವಾಗ.
ಮಂದೆಗಳು ಕರ್ಕೊಂಡು ಹೋಗೋರು ನಮ್ಮವರು.
ಹಾಂ, ಅದೇ.
ನಮ್ ತೋಟದ ಐತಲ್ಲ ಆ ಭಾಗಕ್ಕೆಲ್ಲ ಮಂದೆಗಳು ಕರ್ಕೊಂಡೋಗಿ ಎಲ್ಲ ಮೇಯಿಸ್ಕೊಂಡು ಸಂಜೆ ಕರ್ಕೊ ಬರೋರು ಹಂಗೆ.
ಹಾಂ, ಅವಾಗೆಲ್ಲ ಮಂದೆಗಳು ಇರ್ತಾ ಇದ್ವಲ್ವಾ?
ಮಂದೆಗಳು ಮಂದೆಗಳು ಇರೋದು.
ಹಾಂ
ಈಗ ಯಾಕಂದ್ರೆ ನಮ್ ತಾತನ ನಮ್ಮ ಅಪ್ಪನವ್ರ ಕಾಲದಲ್ಲೆಲ್ಲ ಮಂದೆಗಳು ಕರ್ಕೊಂಡು ಹೋಗೋ ಕಾಡಕ ಕಾಡ ಕರ್ಕೊಂಡೋಗಿ ಸಂಜೆ ಮೇಯಿಸ್ಕೊ ಬರೋರು.
ಹಾಂ, ಅದೇ.
ಅವಾಗೆಲ್ಲ ಅರವತ್ತು ಎಪ್ಪತ್ತು ಈ ತರ ಕಾಂಪಿಟೇಷನ್ ಜಾಸ್ತಿ ಅವಾಗ. ಯಾರ ಮನೆಗಳೆಲ್ಲ ಅತಿ ಜಾಸ್ತಿ ಹಸುಗಳು ಸಾಕ್ತಾರೋ ಅವ್ರ ಮನೆಯಲ್ಲಿ ಶ್ರೀಮಂತನ, ಅಂದ್ರೆ ಒಂಥರ ಅವ್ರಿಗೆ ಬೆಲೆ ಜಾಸ್ತಿ.
ಹಾಂ ಹಾಂ ಹಾಂ, ಕರೆಕ್ಟು. ಹೌದು, ಅವರೇ ಅವ. ಹೌದು,
ಯಾಕಂದ್ರೆ ಅವ್ರ ಮನೆಯಲ್ಲಿ ಎಲ್ಲಾ ತರದ ಹಾಲು ಮೊಸರು ಮತ್ತೊಂದು ಮತ್ತೊಂದು ಅವಾಗ ಮಾಡ್ತಿ ಸಮೃದ್ಧಿ ಇರೋದು.
ಸಮೃದ್ಧಿ ಸಮೃದ್ಧಿ ಇರೋದು.
ಮಾರ್ತಿರ್ಲಿಲ್ಲ ಯಾರು, ತುಪ್ಪ ಮಾತ್ರ ಮಾರೋರು ನಾಟಿದು.
ಹಾಂ ಹಾಂ,
ಈಗ ತುಪ್ಪ ಈಗ ಎಷ್ಟು ಡಿಮ್ಯಾಂಡ್ ಆಗ್ಬಿಟ್ಟಿದೆ.
ಹೌದೌದು,
ಅವಾಗ ಸೋಲುಗಳ ಗಟ್ಟೆ ಇಷ್ಟಿರೋ ಸೋಲ ಅಷ್ಟಕ್ಕೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ತಗೊಳ್ಳೋರು.
ಅದೇ.
ಅವಾಗ ಅವ್ರ ಮನೆಯಲ್ಲಿ ವ್ಯಾಲ್ಯೂ ಜಾಸ್ತಿ. ಸೊ ಆ ದೃಷ್ಟಿಯಿಂದ ಅದು ಹೆಚ್ಚಾಗಿ ಸಾಕ್ತಾ ಇದ್ರು.
ಹೌದೌದು.
ಈಗ ನೋಡ್ಬೋದು ನಮ್ಮೂರಲ್ಲಿ ಇದು ಜಗಳಕಟ್ಟೆಯಲ್ಲಿ, ಜಗಳಕಟ್ಟೆ ಅಂತ ನಮ್ಮೂರು.
ಹಾಂ, ಈಗಲೂ ಇದೆ ಸುಮಾರು. ಹಾಂ,
ಈ ಜಗಳಕಟ್ಟೆ ಹತ್ರ ಯಾವಾಗ ನೋಡಿದ್ರು ಇಷ್ಟು ಇಷ್ಟು ಹಳ್ಳಿಕಾರ ಹಸುಗಳು ಸಾಕ್ ಕಟ್ಟಿರ್ತಾರೆ.
ಹೌದಾ?
ಹ್ಮ್, ಇನ್ನೂ ಜಾಸ್ತಿ ಇರ್ತವೆ. ಬೆಳಗ್ಗೆ ಈಗ ಹೊಡ್ಕೊಂಡು ಹೋಗಿದಾವಲ್ಲ, ಸೊ ಅದೇ ಅದ್ರಿಂದ ಇಲ್ಲ ಅಂದ್ರೆ ಡೈಲಿ ಡೈಲಿ ಇರ್ತಾವೆ ಇಲ್ಲಿ.
ಹಾಂ ಹಾಂ, ಅದೇ ಅದೇ. ಹಾಂ ಹಾಂ,
ಎನಿ ಟೈಮ್ ನೀವು ಯಾವಾಗನ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ಬೋದು ಹಳ್ಳಿಕಾರ ಹಸುಗಳು.
ಅದೇ ಅದೇ.
ಈ ಒಂಥರ ನಾವು ಕುರಿ ಮಂದಿ ಅಂತೀವಲ್ಲ, ಆ ತರ ನಾವು ಹಳ್ಳಿಕಾರ ಹಸುಗಳು ಸಾಕೋದು ಈ ಕಡೆ ಎಲ್ಲ.
ಹಾಂ, ನೋಡಿ, ಜಗಲಿಕಟ್ಟೆ ಸುತ್ತ ಇದ್ದಾವೆ.
ಸುತ್ತು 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 ನೀವು ಊರೆಲ್ಲ ಸುತ್ತಾಕೊಂಡ್ರೆ ಒಂದ ಮುನ್ನೂರಿಂದ ಮೇಲೆ ಮೇಲೆ ಬರಬಹುದು ನಮ್ಮೂರಲ್ಲಿ.
ಹಾಂ, ಓಕೆ ಓಕೆ.
ನಮ್ಮೂರಲ್ಲಿ ಮಾತ್ರ ಹಳ್ಳಿಕಾರ ದನಗಳು ಮುನ್ನೂರ್ ಮೇಲೆ ಬರ್ತವೆ.
ಅದೇ. ಹಾಂ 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 ಹಾಂ,
ಮನೆ ಮನೆಗೂ ಐದೈದು ಹತ್ತತ್ತು ಕಟ್ಟಿರ್ತಾರೆ ಸರ್. ಈಗ ನಮ್ಮ ಮನೆಯಲ್ಲಿ ನೋಡಿದ್ರೆ ನೀವು ಏನಿಲ್ಲ ಅಂದ್ರೂ ಆರು ಹಸುಗಳವೆ ನಮ್ಮ ಮನೆಯಲ್ಲಿ.
ಹೌದು ಹೌದೌದು.
ಸೊ ಆ ತರ ಏನಾಯ್ತು,
ಮನೆ ಮನೆಗೂ ಪ್ರತಿ ಮನೆಗೂ ಅವೆ.
ಹಾಂ,
ಪ್ರತಿ ಮನೆಗೂ ಒಂದ್ ಜೊತೆ ಇದ್ದೇ ಇರ್ತವೆ ನಮ್ಮೂರಲ್ಲಿ ಮಾತ್ರ.
ಅದೇ.
ಸೊ ಇಲ್ಲಿ.